ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ಎಂಬ್ರಾಯ್ಡ್ರಿ ಬ್ಲೌಸ್ನ ನಾನು ಹೇಗೆ ಮಾರ್ಕ್ ಮಾಡಿಸ್ತೀನಿ, ಕಟಿಂಗ್ ಮಾಡಿಸ್ತೀನಿ ಅನ್ನೋದು, ಹೇಗೆ ಮಾಡ್ಕೊಳ್ತೀನಿ ಕಟಿಂಗ್ನ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸುಮಾರು ಒಂದು ಎರಡು ಮೂರು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆದರೂ ಅದ್ರಲ್ಲಿ ಬೇರೆ ಬೇರೆ ಥರ ಹೇಳ್ಕೊಟ್ಟಿದ್ದೀನಿ, ಎಲ್ಲ ಥರ ಕಲೀಲಿ ಅಂತ. ಆದರೂ ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಅಂತ ಕಮೆಂಟ್ ಬಾಕ್ಸಲ್ಲಿ ಬರ್ತಾ ಇತ್ತು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಎಂಬ್ರಾಯ್ಡ್ರಿ ಬ್ಲೌಸನ್ನು ಹೇಗೆ ನಾನು ರೆಡಿ ಮಾಡ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇಪ್ಪತ್ತು ಥರ ಬ್ಯಾಕ್ ನೆಕ್ ಶೇಪ್ಸ್, ಹಾಗೆ ಇಪ್ಪತ್ತು ತರ ಪ್ಯಾಚ್ ವರ್ಕ್ ಡಿಸೈನ್ಸ್, ಟೋಟಲ್ ನಲ್ವತ್ತು ತರ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ನ complete cutting, stitching complete detail ಇರುತ್ತೆ, ಓಕೆನಾ? ಸೊ ಇದರಲ್ಲಿ ನಾವು ಏನೊಂದು ಅರ್ಧ ಗಂಟೆ ವಿಡಿಯೋದಲ್ಲಿ ಏನು ಹೇಳ್ಬೋದು ಅಷ್ಟು ಮಾತ್ರ ಹೇಳೋಕ್ಕಾಗುತ್ತೆ. ಅಲ್ಲಿ ನಿಮಗೆ ಎಂಬ್ರಾಯ್ಡ್ರಿ ಬ್ಲೌಸ್ದು ಕಟಿಂಗು, ಸ್ಟಿಚಿಂಗ್ ಕಂಪ್ಲೀಟ್ ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು, ಯಾವ ರೀತಿ ನಾವು ಡೀಪ್ ನೆಕ್ ಮಾಗೆಲ್ಲ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಥವಾ ಬೇರೆಯವ್ರಿಗೆ ಕೊಟ್ಟರೆ ಯಾವ ರೀತಿ ಮಾರ್ಕ್ ಮಾಡಿಸ್ಕೊಳ್ಳೋದು, ಸೊ ಎಲ್ಲ ಇರುತ್ತೆ. ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಫಿನಿಶಿಂಗ್ ಜೊತೆ ಸ್ಟಿಚಿಂಗ್ ಹೇಗೆ ಮಾಡೋದು ಫುಲ್ ಡೀಟೇಲ್ ಆಗಿರುತ್ತೆ. ಸೊ ಇಪ್ಪತ್ತು ತರ ಏನ್ ನೆಕ್ ಶೇಪ್ ಹೇಳಿದೆ ಅದರಲ್ಲಿ ಬೋಟ್ ನೆಕ್ ಶೇಪ್ ಹಾಗೆ ನಾರ್ಮಲ್ ನೆಕ್ ಶೇಪ್ಸ್ ಇರುತ್ತೆ. ಇನ್ನು ಇಪ್ಪತ್ತು ತರ ಪ್ಯಾಚ್ ವರ್ಕ್ ಡಿಸೈನ್ಸ್ ಅಲ್ಲಿ ಅದು boat neck patch work design ಹಾಗೆ normal neck patch work design ಕೂಡ ಆಗಿರುತ್ತೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇನ್ನು ಡೀಟೇಲ್ ಆಗಿ ತಿಳ್ಕೊಳ್ಬೇಕು, ಯಾವ್ಯಾವ ಡಿಸೈನ್ ಪ್ಯಾಚ್ ವರ್ಕ್ ಡಿಸೈನ್ ಎಲ್ಲ ಯಾವ್ಯಾವ್ದು ಹೇಳ್ಕೊಡ್ತೀನಿ ಅನ್ನೋದು ಏನಾದ್ರು ತಿಳ್ಕೊಳ್ಬೇಕು ಅನ್ನೋದಿದ್ರೆ ಯೂಟ್ಯೂಬಲ್ಲಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ನ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ನಾವು ಅಲ್ಲೂ ಕೂಡ ಕಳಿಸ್ಕೊಡ್ತೀವಿ, ಓಕೆನಾ? ಫೆಬ್ರವರಿ ಇಪ್ಪತ್ತ ಏಳನೇ ತಾರೀಕಿಂದ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಫಸ್ಟ್ಗೆ ನೋಡಿ, ಇಲ್ಲಿ ನಾನು ಏನು ಎಂಬ್ರಾಯ್ಡ್ರಿ ಬ್ಲೌಸ್ನ ರೆಡಿ ಮಾಡಿಸಿದ್ದೀನಿ. ಸೊ ಇದಕ್ಕೆ ಫಸ್ಟ್ ನಾನು ಮೆಷರ್ಮೆಂಟ್ನ ನಾನು ಯಾವುದೇ ಕಾರಣಕ್ಕೂ ಅಳತೆ ಬ್ಲೌಸ್ನ ಕೊಡಲ್ಲ, ಬೇರೆಯವ್ರ ಹತ್ರ ಮಾಡಿಸೋದು ನಾನು. ಅಳತೆ ಬ್ಲೌಸ್ನ ಖಂಡಿತ ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ. ಸೊ ಮೆಷರ್ಮೆಂಟ್ ಹೇಳ್ಬಿಡ್ತೀನಿ. ಅಳತೆ ಬ್ಲೌಸ್ನ ಕೊಟ್ಟಾಗ ಏನಾಗುತ್ತೆ, ಅವರು ಮೆಷರ್ಮೆಂಟ್ ತೆಗೆಯುವಾಗ ಸುಮಾರಷ್ಟು ತಪ್ಪು ಮಾಡ್ತಾರೆ. ಮೆಷರ್ಮೆಂಟ್ ಸರಿಯಾಗಿ ತೆಗಿದ್ದೀರಾ, ಏನಕ್ಕೆ ಅಂದ್ರೆ ಎಂಬ್ರಾಯ್ಡ್ರಿ ಅಂದ್ರೆ ಎಂಬ್ರಾಯ್ಡ್ರಿ ಎಕ್ಸ್ಪರ್ಟ್ಸ್ ಆಗಿರ್ತಾರೆ, ಟೈಲರ್ಸ್ ಅಲ್ಲಿ ಆಗಲ್ಲ. ಮತ್ತೆ ಡೀಪ್ ನೆಕ್ಗೆ ಮೆಷರ್ಮೆಂಟ್ ಬ್ಲೌಸ್ ಅಲ್ಲಿ ಒಂದೊಂದ್ಸರಿ ರಾಂಗ್ ಇರುತ್ತೆ, ನಮಗೆ ಅದನ್ನ ಸರಿ ಮಾಡಕ್ ಹೇಳಿರ್ತಾರೆ. ಸೊ ಸುಮಾರಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಮೇನ್ ರೀಸನ್ ಎಂಬ್ರಾಯ್ಡ್ರಿ ಮಾರ್ಕ್ ಹಾಕೋರು ರಾಂಗ್ ಆಗಿ ಮಾರ್ಕ್ ಹಾಕಿದ್ರು ನಮ್ದು ಅಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಹಾಗೆ ಆಗುತ್ತೆ, ಏನಕ್ಕಂದ್ರೆ ಇಷ್ಟು ಡೀಪ್ ನೆಕ್ ಇದ್ದಾಗ. ಸೊ ಹಾಗಾಗಿ ಡೀಪ್ ಕಡಿಮೆ ಇರಲಿ ಡೀಪ್ ಜಾಸ್ತಿ ಇರಲಿ, ನಾನು ಯಾವುದೇ ಕಾರಣಕ್ಕೂ ಮೆಷರ್ಮೆಂಟ್ ಬ್ಲೌಸ್ನ ಕೊಡಲ್ಲ. ಸೊ ಅವರಿಗೆ ಮೆಷರ್ಮೆಂಟ್ ಹೇಳ್ಬಿಡ್ತೀನಿ. ಬ್ಯಾಕಲ್ಲಿ ಡೀಪ್ ಎಷ್ಟು ಬೇಕು, ನೆಕ್ ವಿಡ್ತ್ ಎಷ್ಟು ಬೇಕು, ಫ್ರಂಟಲ್ಲಿ ಡೀಪ್ ಎಷ್ಟು ಬೇಕು, ಸ್ಲೀವ್ ಲೆಂತ್ ಎಷ್ಟು ಬೇಕು, ಸೊ ಅದಕ್ಕೆ ಅವರು ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಬಿಟ್ಟು, ಆ ಇವಾಗ ಲೆಂತ್ ನಾನು ಒಂದು ಹದಿನಾಲ್ಕು ಇಂಚ್ ಹೇಳಿದೆ ಅಂದ್ರೆ ಹದಿನಾಲ್ಕು ಹದಿನಾಲ್ಕುವರೆ ಹೇಳಿರ್ತೀನಿ ಅಂತ ಅನ್ಕೊಳ್ಳಿ. ಸೊ ಅದಕ್ಕೆ ಅವ್ರು ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸಿ ಅವರು ಎಂಬ್ರಾಯ್ಡ್ರಿ ಮಾಡಿ ಕೊಡ್ತಾರೆ. ಸೊ ಈ ನೆಕ್ ಬಿಡ್ತು ಡೀಪ್ ಇದೆಲ್ಲಾನು ಅಷ್ಟೇ, ನಾನು ಬಾಯಲ್ಲಿ ಹೇಳಿ ಬರ್ಸ್ಬಿಟ್ಟು ಬರ್ತೀನಿ, ಯಾವುದೇ ಕಾರಣಕ್ಕೂ ಮೆಷರ್ಮೆಂಟ್ ಬ್ಲೌಸ್ ಕೊಡಲ್ಲ, ಇದು ನಾನು ಮಾಡೋವಂಥದ್ದು. ಸೊ ಇದಿಷ್ಟು ಎಂಬ್ರಾಯ್ಡ್ರಿ ಬ್ಲೌಸ್ನ ನಾನು ಯಾವ ರೀತಿ ಮಾಡಿಸ್ತೀನಿ ಅನ್ನೋದು ಇನ್ನೊಂದು. ಸೊ ಓಕೆ, ಎಷ್ಟು ಚಾರ್ಜ್ ಮಾಡ್ಬೋದು ಮೇಡಮ್ ಅಂತ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ಬರುತ್ತೆ. ಇದಕ್ಕೆ ನೀವು ಎಷ್ಟು ಚಾರ್ಜ್ ಮಾಡಿದ್ರಿ, ನಾವು ಎಷ್ಟು ಚಾರ್ಜ್ ಮಾಡ್ಬೋದು ಅನ್ನೋ ಕಮೆಂಟ್ ಬಾಕ್ಸಲ್ಲಿ ಬರುತ್ತೆ. ಸೊ ಹಾಗಾಗಿ ಸೊ ನೋಡಿ, ಇದಕ್ಕೆ ನಾನು ಕೊಟ್ಟಿರೋದು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ತ್ರೀ ಹಂಡ್ರೆಡ್ ರುಪೀಸ್ಗೆ ನೋಡಿ ಇಷ್ಟು ಡಿಸೈನ್ ಮಾಡಿದ್ದಾರೆ. ಫ್ರಂಟಲ್ಲಿ ಈ ಡಿಸೈನ್ ಇದೆ, ಸ್ಲೀವಲ್ಲಿ ಈ ರೀತಿ ಒಂದು ಫ್ಲವರ್ ಇದೆ ಎರಡು ಸೈಡ್, ಓಕೆನಾ. ಸೊ ಇದಕ್ಕೆ ನಾನು ಕೊಟ್ಟಿರೋದು ಬರೀ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ಸೊ ಇದಕ್ಕೆ ನಾನು ಚಾರ್ಜ್ ಮಾಡ್ತಾ ಇರೋದು ಎಷ್ಟು ಹೇಳಿ, thousand two hundred. So three hundred ನಾನು ಇನ್ವೆಸ್ಟ್ ಮಾಡಿದ್ದೀನಿ, ತೌಸಂಡ್ ಟೂ ಹಂಡ್ರೆಡ್ ನಾನು ಚಾರ್ಜ್ ಮಾಡುವಂಥದ್ದು. ಏನಕ್ಕಂದರೆ ನಾವು ಶಾಪ್ ಹತ್ರ ಹೋಗಿ ಹಾಕ್ಸ್ಕೊಂಡು ಬರ್ತೀವಿ, ಆಮೇಲೆ ಸ್ಟಿಚಿಂಗ್ ಮಾಡ್ತೀವಿ ಕೂತ್ಕೊಂಡು, ಸ್ಯಾರಿಗೆ ಜಿಗ್ಜಾಗ್ ಫಾಲ್ ಎಲ್ಲ ಹಾಕ್ತೀವಿ. So thou thousand two hundred rupees ನಾನು ಚಾರ್ಜ್ ಮಾಡ್ತಾ ಇದ್ದೀನಿ ಈ ಬ್ಲೌಸಿಗೆ, ಓಕೆನಾ. ಸೊ ಅಲ್ಲಿಗೆ ತೌಸಂಡ್ ಟೂ ಹಂಡ್ರೆಡಲ್ಲಿ ತ್ರೀ ಹಂಡ್ರೆಡ್ ಲೆಸ್ ಮಾಡಿದ್ರೆ ನಮಗೆ ನೈನ್ ಹಂಡ್ರೆಡ್ ರುಪೀಸ್ ನಮಗೆ ಸಿಗುತ್ತೆ. ಸೊ ಟೈಲರ್ ಕೆಲಸ ಬೆಸ್ಟು, ಕಲಿಬೇಕು ನೀವು, ಓಕೆನಾ. ನೀವು ಹೇಗೆ ಕಲಿತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬೇಸಿಕ್ಕಿಂದ ನೀಟಾಗಿ ಕಲ್ತ್ಕೊಂಡ್ರೆ ಬೆಸ್ಟ್ ಅದು. ಕೆಲವರು ಡೈರೆಕ್ಟ್ ಬ್ಲೌಸಿಗೆ ಹೋಗ್ತಾರೆ, ಸುಮಾರಷ್ಟು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಸೊ ಅದರಿಂದ ಎಲ್ಲ ಟೈಲರಿಂಗ್ ಕಲಿಯೋಕ್ಕಾಗಲ್ಲ. ಕಲ್ತ್ರು ನೀವು ಏನು ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತ್ಬಿಟ್ಟು ಏನು ಮಾಡ್ತೀರಾ, ಕಸ್ಟಮರ್ ಬ್ಲೌಸ್ ಸ್ಟಿಚ್ ಮಾಡಿದಾಗ ಕಂಪ್ಲೇಂಟ್ಸ್ ಬಂದಾಗ ನೀವೇನು ಮಾಡ್ತೀರಾ, ಈ ಫೀಲ್ಡೇ ಬೇಡ ಅಂತೇಳಿ ಬಿಟ್ಬಿಡ್ತೀರಾ. ಅಲ್ಲಿಗೆ ನಿಮ್ಮ ಟೈಮ್ ವೇಸ್ಟು, ಕಲಿಯೋಕ್ಕೆ ಇನ್ವೆಸ್ಟ್ ಮಾಡಿರೋ ಅಮೌಂಟ್ ವೇಸ್ಟು, ಸುಮಾರಷ್ಟು ವೇಸ್ಟ್ ಆಗುತ್ತೆ. ಸೊ ಬೇಸಿಕ್ಕಿಂದನೂ ಕಲಿಬೇಕು. ನನ್ನ ಹತ್ರ ಬೇಸಿಕ್ಕಿಂದನೂ ಇದೆ. ಬೇಸಿಕ್ ಅದಾದ್ಮೇಲೆ intermediate intermediate back neck design course ಎರಡು ಒಟ್ಟಿಗೆನೂ ತೊಗೊಂಡ್ರು ಪ್ರಾಬ್ಲಮ್ ಇಲ್ಲ. ಬಟ್ ಫಸ್ಟ್ ಬೇಸಿಕ್ ಆದಮೇಲೆ ನೀವು ಏನು ಇಂಟರ್ಮೀಡಿಯೇಟ್ ಅಥವಾ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ ಇದೆ ಅದನ್ನು ತಗೊಳ್ಳಿ. ಸೊ ನನ್ನ ಹತ್ರ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಇದೆ, ನೀವು ಆರಾಮಾಗಿ ಸೇರ್ಕೊಳ್ಬೋದು, ಓಕೆನಾ. ನೋಡಿ, ತ್ರೀ ಹಂಡ್ರೆಡ್ ರುಪೀಸ್ ಇನ್ವೆಸ್ಟ್ ಮಾಡಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ನಾನು ಚಾರ್ಜ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ಇದು. ಸೊ ಹೇಗೆ ಕಟ್ ಮಾಡ್ಕೊಳ್ತೀನಿ ನಾನು ಲೈನಿಂಗ್ನ ಹೇಗೆ ಕಟ್ ಮಾಡ್ಕೊಳ್ತೀನಿ ಅಂತ ಹೇಳಿ, ಓಕೆನಾ. ಸೊ ಇಲ್ಲಿ ನೋಡಿ, ನಾನು ಡೀಪ್ ನೆಕ್ ಬ್ಲೌಸ್ ಇದು. ಸೊ ಡೀಪ್ ನೆಕ್ ಬ್ಲೌಸ್ಗೆ ಯಾವ ರೀತಿ ನಾನು ಮೆಷರ್ಮೆಂಟ್ ಹಾಕಬೇಕು, ಸೊ ಅಷ್ಟು ಆರ್ಮೋಲು ಮತ್ತೆ ನೆಕ್ ವಿಡ್ತ್ ಕೂಡ ನಾನು ಇಲ್ಲಿ ಮಾರ್ಕ್ ಹಾಕಿಲ್ಲ. ನೆಕ್ ವಿಡ್ತ್ ನಾನು ಡೈರೆಕ್ಟ್ ಅದರಲ್ಲಿ ಹೇಳಿದ್ದೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಯಾವುದು ನೆಕ್ ವಿಡ್ತ್ನು ಮಾರ್ಕ್ ಹಾಕಲ್ಲ, ನೆಕ್ ಡೀಪ್ನು ಕಟಿಂಗ್ ಮಾಡಲ್ಲ, ಕಟಿಂಗು ಮಾಡಲ್ಲ, ಮಾರ್ಕು ಹಾಕಲ್ಲ. ಶೋಲ್ಡರ್ ಮತ್ತೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಂಡು ಡಾಟ್ಸ್ ಅಷ್ಟೇ ಮಾರ್ಕ್ ಹಾಕೊಂಡಿರೋದು. ಅದಾದ್ಮೇಲೆ ಫ್ರಂಟು ಅಷ್ಟೇ, ಫ್ರಂಟ್ ಏನು ಕಟಿಂಗ್ ಮಾಡ್ಕೊಳ್ಬೇಕು ಅದು ನಾನು ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನೆಕ್ ವಿಡ್ತ್ ಆಗಲಿ ನೆಕ್ ಡೀಪ್ ಆಗಲಿ ನಾನು ಕಟಿಂಗ್ ಮಾಡ್ಕೊಳ್ಳಲ್ಲ. ಸೊ ಅದ್ರಲ್ಲಿ ಕಟಿಂಗ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಸ್ಟಿಚಿಂಗ್ ಮಾಡುವಾಗ ತುಂಬಾನೇ ಕಷ್ಟ ಆಗುತ್ತೆ, ಓಕೆನಾ. ಸ್ಲೀವು ನಾರ್ಮಲ್ ಏನು ಸ್ಲೀವ್ ಇರುತ್ತೆ ಅದನ್ನ ನಾನು ಈ ರೀತಿ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಕಟಿಂಗ್ ಕಟಿಂಗ್ ಮಾಡ್ಕೊಂಡಿರ್ತೀನಿ. ಸೊ ಇಷ್ಟೇ ನಾನು ಮಾಡ್ಕೊಳ್ಳೋದು. ಸೊ ಏನಕ್ಕೆ ಅಪ್ಪ ಅಂತ ಅಂದ್ರೆ ನೋಡಿ, ಸೊ ಇವಾಗ ಏನಿದೆ ಇದ್ರ ಮೇಲೆ ನಾನು ನೋಡಿ ಇದನ್ನ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಬಿಡ್ತೀನಿ.
ಈಗ ನೀವೇನ್ ಮಾಡ್ಬೇಕು, ಇದಕ್ಕೆ ನೀವು ಸೆಂಟರ್ ಅಲ್ಲಿ ಸ್ಟಿಚ್ ಹಾಕೊ ಸಾರಿ ಮಾರ್ಕ್ ಹಾಕೊಳ್ಬೇಕು. ಯಾವ ಸೆಂಟರ್ ಅಲ್ಲಿ? ಸೊ ಏನಿದೆ ಫಸ್ಟು ನಾವು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಇದೆರಡನ್ನೂ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾರ್ಕ್ ಹಾಕೊಬೇಕು. ಇಲ್ಲ ಅಂತ ಅಂದ್ರೆ ನೀವು ಟೇಪಲ್ಲಿ ಮೆಷರ್ ಮಾಡ್ಕೊಂಡು ಸೆಂಟರ್ಗೆ ನೀವು ಮಾರ್ಕ್ ಹಾಕೊಳ್ಳಿ, ಓಕೆನಾ? ನೋಡಿ, ಸೊ ಇಲ್ಲಿ ಏನ್ ಬರ್ತಾ ಇದೆ ಆ ಮೆಷರ್ಮೆಂಟು, ಇಲ್ಲಿಂದ ಇಲ್ಲಿಗೆ ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಈ ಎಂಬ್ರಾಯ್ಡ್ರಿ ಎಡ್ಜ್ ಈ ಎಂಬ್ರಾಯ್ಡ್ರಿ ಎಡ್ಜ್ ಇಂದ ಶುರು ಆಗ್ಬೇಕು. ಸೊ ಟೇಪ್ನ ಈ ರೀತಿ ಎಂಬ್ರಾಯ್ಡ್ರಿ ಎಡ್ಜ್ಗೆ ಮಡ್ಚ್ಕೊಂಡು ಸೆಂಟರ್ ಎಲ್ಲಿ ಬರುತ್ತೆ ಅಲ್ಲಿ ಈ ರೀತಿ ಸೆಂಟರ್ ಮಾರ್ಕ್ ಹಾಕೊಳ್ಬೇಕು, ಓಕೆನಾ? ಸೊ ಅದಾದ್ಮೇಲೆ ಇದನ್ನು ಅಷ್ಟೇ ಸೆಂಟರ್ ಮಾರ್ಕ್ ಹಾಕೊಳ್ಬೇಕು. ನೋಡಿ, ಸೆಂಟರ್ ಮಾರ್ಕ್. ಸೊ ಈ ತರ ನಿಮಗೆ ಸೆಂಟರ್ ಮಾರ್ಕ್ ಹಾಕೊಳಕ್ ಬರಲ್ಲ ಅಂತ ಅಂದ್ರೆ ನೀವು ಈ ತರನು ಮಾಡ್ಬೋದು. ನೋಡಿ, ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು, ಸೊ ಒಂದೊಂದು ವೇ ಇರುತ್ತೆ, ಕೆಲವರಿಗೆ ಫೋಲ್ಡ್ ಮಾಡ್ಕೊಂಡ್ರೆ ಹಾಕೊಳಕ್ ಬರಲ್ಲ, ಅವಾಗ ನೀವು ಟೇಪ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಬೋದು. ಸೊ ಕೆಲವ್ರಿಗೆ ಫೋಲ್ಡ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ. ಸೊ ಆ ತರ ನೋಡಿ, ಈ ತರ ಫೋಲ್ಡ್ ಮಾಡ್ಕೊಂಡ್ಬಿಡಿ, ಇದು ಇನ್ನೂ ಬೆಸ್ಟು. ಈ ತರ ಫೋಲ್ಡ್ ಮಾಡ್ಕೊಂಡಾಗ ನೀವು ಚೆಕ್ ಮಾಡ್ಕೊಳ್ಬೇಕು, ಕೆಳಗಡೆ ಏನ್ ಎಂಬ್ರಾಯ್ಡ್ರಿ ಇದೆ ಈ ಸೈಡು, ಇದು ನಿಮ್ ಕೈಗೆ ಒಂದ್ರ ಮೇಲೆ ಒಂದು ಕೂತಿದೆಯಾ ಚೆಕ್ ಮಾಡ್ಕೊಂಡು ನೋಡಿ ಈ ರೀತಿ. ನೋಡಿ, ಇದು ಕರೆಕ್ಟಾಗಿ ಕೂತ್ಕೊಂಡಿದೆ ಹಾಗೂ ಸೆಂಟರ್ಗೂ ಫೋಲ್ಡ್ ಆಗಿದೆ. ಕರೆಕ್ಟ್ ಸೆಂಟರ್ ನಾನು ಏನ್ ಮಾರ್ಕ್ ಮಾಡಿದ್ದೆ ಅಲ್ಲಿ ಫೋಲ್ಡ್ ಆಗಿದೆ. ಈ ರೀತಿ ಇಟ್ಕೊಂಡು ಫಸ್ಟ್ಗೆ ನಾವು ಬ್ಯಾಕ್ನ ಕಟಿಂಗ್ ಮಾಡ್ಕೊಂಬೇಡ. ಸೊ ಇಲ್ಲೊಂದು ಕಾಲ್ ಇಂಚು ಇದು ಸ್ಟಿಚಿಂಗಿಗೆ ಹೋಗ್ಬೇಕು, ಹಾಗೆ ಕಾಲ್ ಇಂಚು ಪ್ಲೈನ್ ಫ್ಯಾಬ್ರಿಕ್ ಸ್ಟಿಚಿಂಗಿಗೆ ಹೋಗ್ಬೇಕು. ಈ ತರ ಮಾರ್ಕ್ ಹಾಕೊಂಡ್ಬಿಡಿ. ಮಾರ್ಕ್ ಹಾಕೊಂಡು ಸೊ ಮಾರ್ಕ್ ಮೇಲೆ ಇದನ್ನ ಈ ರೀತಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಸೊ ಇಲ್ಲಿ ನಾನು ಬಾರ್ಡರ್ನ ಅವಾಯ್ಡ್ ಮಾಡಿದೆ, ಬಾರ್ಡರ್ ಬೇಡ ಅಂತ ಹೇಳಿದೆ. ಸೊ ಹಾಗಾಗಿ ಬಾರ್ಡರ್ನ ರಿಮೂವ್ ಮಾಡಿದ್ದಾರೆ ಅವರು, ಬಾರ್ಡರ್ ಮೇಲೆ ಹಾಕಿಲ್ಲ. ಬಾರ್ಡರ್ ಮೇಲೆ ಎಂಬ್ರಾಯ್ಡ್ರಿ ಬಂದ್ರೆ ನೋಡಕ್ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಬಾರ್ಡರ್ನ ನಾನು ಇದ್ ಮಾಡ್ತೀನಿ. ಬೇಕು ಅಂದ್ರೆ ನೀವು ಎಂಬ್ರಾಯ್ಡ್ರಿ ಮಾಡೋರಿಗೆ ಬಾರ್ಡರ್ ಬೇಕು ಅಂತ ಹೇಳಿದ್ರೆ ಅವ್ರು ಬಾರ್ಡರ್ ಮೇಲೆ ಮಾಡ್ಕೊಡ್ತಾರೆ. ನಾನ್ ಸಾಮಾನ್ಯ ಕಸ್ಟಮರ್ಸ್ ಕೇಳಿದ್ರೆ ಮಾತ್ರ ಬಾರ್ಡರ್ನ ಹಿಡ್ತೀನಿ, ಇಲ್ಲ ಅಂದ್ರೆ ನಾನು ಬಾರ್ಡರ್ನ ಹಾಕ್ಸಲ್ಲ. ಎಂಬ್ರಾಯ್ಡ್ರಿ ಮಾಡಿಸ್ಲಿಕ್ಕೆ ಯಾವಾಗ್ಲೂ ಪ್ಲೈನ್ ಫ್ಯಾಬ್ರಿಕ್ ಇದ್ರೆ ನೋಡಕ್ಕೆ ಚಂದ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ನೀವು ಫಸ್ಟ್ ಕಟ್ಟಿಂಗ್ ಮಾಡ್ಕೊಬೇಕು.
ಬ್ಯಾಕ್ ಪಾರ್ಟ್ ಕಟಿಂಗ್ ಆಯ್ತು. ಈಗ ಫ್ರಂಟ್ ಪಾರ್ಟ್ ನೋಡಿ, ಕೆಳಗಡೆನೂ ಪ್ಲೈನ್ ಇದೆ ನೋಡಿ, ನಾನು ಇಲ್ಲಿ ಕರೆಕ್ಟಾಗಿ ಹಾಕೊಂಡಿದ್ದೀನಿ. ಸೊ ಈ ಕಡೆ ಎಲ್ಲ ಸ್ಪೇಸ್ ಇದೆ, ಅದನ್ನೆಲ್ಲ ನೀವು ಗಮನಿಸ್ಕೊಂಡು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡಬೇಕು. ಮಾಡಾದ್ಮೇಲೆ ನೋಡಿ ಫ್ರಂಟ್ ಪಾರ್ಟ್ಗೆ ಇನ್ನೂ ಇಷ್ಟು ಸ್ಪೇಸ್ ಇದೆ. ಸೊ ಇಲ್ಲಿ ಏನ್ ಮಾಡ್ತೀನಿ, ಫ್ರಂಟ್ ಪಾರ್ಟ್ಗೆ ಫ್ರಂಟ್ ಪಾರ್ಟ್ ನೆಕ್ ವಿಡ್ತ್ ಏನಿದೆ, ಸೊ ಒಂದೊಂದ್ಸರಿ ಏನ್ ಮಾಡಿರ್ತಾರೆ, ಎಂಬ್ರಾಯ್ಡ್ರಿ ಮಾಡೋರು ಅಗಲ ಮಾಡ್ಬಿಟ್ಟಿರ್ತಾರೆ. ಸೊ ಅದ್ರ ಪ್ರಕಾರ ನಾವ್ ಇಟ್ರೆ ಇಷ್ಟಿಷ್ಟು ಅಗಲ ಕೊಟ್ಟೋಗ್ಬಿಡುತ್ತೆ. ಸೊ ಆ ಥರ ಹೋಗ್ಬಾರ್ದು ಅಂತ ಅಂದ್ರೆ ನಾವೇನು ಮಾರ್ಕ್ ಹಾಕಿರ್ತೀವಿ ಆ ನೆಕ್ ವಿಡ್ತು, ಬ್ಯಾಕಲ್ಲಿ ಏನ್ ಮಾರ್ಕ್ ಹಾಕಿರ್ತೀವಿ ಆ ನೆಕ್ ವಿಡ್ತು ಇಲ್ಲೂ ಇಟ್ಕೊಂಡು ಈ ರೀತಿ ಮಾರ್ಕ್ ಹಾಕೊಳ್ಳಿ. ನೋಡಿ ಇವಾಗ ನಾನು ಕಂಟಿನ್ಯೂ ಮಾಡಿದ್ರೆ ಇಲ್ಲಿವರೆಗೂ ಬಂದ್ಬಿಟ್ಟಿರೋದು, ಜಾಸ್ತಿ ಆಗ್ಬಿಟ್ಟಿರೋದು ನೆಕ್ ವಿಡ್ತು. ಸೊ ಈಗ ನಾನು ಇಲ್ಲಿಗೆ ಮಾರ್ಕ್ ಹಾಕೊಂಡೆ. ಸೊ ಇದು ಎಕ್ಸಾಕ್ಟ್ ಮಾರ್ಕ್, ಅದ್ರ ಮೇಲೆ ಈ ರೀತಿ ಇಟ್ಟು ನೋಡಿ, ಇದು ಅಷ್ಟೇ ಕಾಲ್ ಇಂಚು ಎಂಬ್ರಾಯ್ಡ್ರಿ ಸ್ಟಿಚಿಂಗ್ ಹೋಗ್ಬೇಕು, ಇನ್ ಕಾಲ್ ಇಂಚು ಮೇಲ್ಗಡೆ ಏನಿದೆ ಫೈನ್ ಪ್ಲೇನ್ ಫ್ಯಾಬ್ರಿಕ್, ಸೊ ಅದು ಹೋಗ್ಬೇಕು. ಈ ರೀತಿ ಹಾಕೊಂಡು ನೋಡಿ ಕರೆಕ್ಟಾಗಿ ನಾವ್ ಎಲ್ಲಿ ಮಾರ್ಕ್ ಹಾಕಿದೀವಿ ಅಲ್ಲಿಗೆ ಇದನ್ನ ಇಟ್ಕೊಳ್ಳಿ. ನೆಕ್ ವಿಡ್ತು ಮತ್ತೆ ಈ ಕಡೆ ಏನ್ ಮಾರ್ಕ್ ಹಾಕಿದೀವಿ ಇದನ್ನ ಗಮನ ಇಟ್ಕೊಂಡು ಸೊ ಈ ರೀತಿ ಇಟ್ಕೊಂಡು ನೀವು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಬೇಕು. ಒಂದೇ ಸರಿಗೆ ಎರಡು ಪೀಸ್ ಕಟಿಂಗ್ ಆಗ್ಬಿಡುತ್ತೆ. ನೋಡಿ ಇಲ್ಲೊಂದ್ ಸ್ವಲ್ಪ ಎಂಬ್ರಾಯ್ಡ್ರಿ ಕಟ್ ಆಗ್ತಾ ಇದೆ, ಅದಷ್ಟು ಅಗಲ ಬಂದ್ರೆ ನೆಕ್ ವಿಡ್ತು ಜಾಸ್ತಿ ಆಗ್ಬಿಡುತ್ತೆ. ಅವರು ಒಂದೊಂದ್ಸರಿ ಎಕ್ಸ್ಟ್ರಾ ಹಾಕಿರ್ತಾರೆ, ನಾವ್ ಅದನ್ನೆಲ್ಲ ನೋಡ್ಕೊಂಡು ಕಟ್ ಮಾಡ್ಕೊಬೇಕು. ನೋಡಿ ಎರಡು ಪೀಸು ಇಲ್ಲೇ ಬಂತು. ಈಗ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಇದನ್ನ ಈ ರೀತಿ ಟರ್ನ್ ಮಾಡ್ಕೊಂಡು ನೋಡಿ, ಇಲ್ಲಿ ನಾವು ಮುಟ್ಟಿದ್ರೆ ನಮ್ಗೆ ಎಂಬ್ರಾಯ್ಡ್ರಿ ಮಾಡಿರೋದು ಇನ್ನೊಂದ್ ಸೈಡ್ ಎಂಬ್ರಾಯ್ಡ್ರಿ ಮಾಡಿರೋದು ನಮ್ಗೆ ಸಿಕ್ಕತ್ತೆ. ನೋಡಿ ಇಲ್ಲಿ ಎಂಬ್ರಾಯ್ಡ್ರಿ ಮಾಡಿರೋದು ನಮಗೆ ಸಿಗತ್ತೆ. ಅದಕ್ಕೆ ಕಾಣೋ ಹಾಗೆ ನೋಡಿ ನಾವು ಈ ರೀತಿ ಮಾರ್ ಮಾರ್ಕ್ ಹಾಕೊಂಡ್ಬಿಡ್ಬೇಕು. ಸೊ ಇಲ್ಲಿ ಏನು ಎಂಬ್ರಾಯ್ಡ್ರಿ ಹತ್ರ ಆಗಿದೆ, ನೆಕ್ ವಿಡ್ತ್ ಮತ್ತೆ ನೆಕ್ ಲೆಂತ್ ಇಲ್ಲೂ ಅದೇ ತರ ಬಂದ್ಬಿಡುತ್ತೆ. ಈ ಎಂಬ್ರಾಯ್ಡ್ರಿ ಇಲ್ಲಿ ಇರುತ್ತೆ, ಅದ್ರ ಪಕ್ಕ ನಮ್ಗೆ ಗೊತ್ತಾಗುತ್ತೆ ನಾವು ಮುಟ್ಟೋದ್ರಿಂದ. ನೋಡಿ ಆ ಎಂಬ್ರಾಯ್ಡ್ರಿ ಪಕ್ಕನೇ ಬಂತು. ಸೊ ಈ ರೀತಿ ಮಾರ್ಕ್ ಹಾಕೊಂಡ್ರೆ ನಿಮ್ಗೆ ಎರಡೂ ಕಡೆ ಫ್ರಂಟ್ದು ಎಂಬ್ರಾಯ್ಡ್ರಿ ನೆಕ್ ನೋಡಿ, ಒಂದು ಸೈಡ್ ಎಂಬ್ರಾಯ್ಡ್ರಿ ನೆಕ್ ಬಂದಿರುತ್ತೆ, ಇನ್ನೊಂದ್ ಸೈಡ್ ಬಂದಿರಲ್ಲ. ಈ ರೀತಿ ಹಾಕೊಳ್ಳೋದ್ರಿಂದ ನಿಮ್ಗೆ ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಓಕೆನಾ? ಸೊ ಇದು ಬಂದು ಫ್ರಂಟ್ ಪಾರ್ಟ್ ಆಯ್ತು. ಸೊ ನೆಕ್ಸ್ಟ್ ಸ್ಲೀವ್ನ ಯಾವ ರೀತಿ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಬಿಡ್ತೀನಿ. ಸೊ ಸ್ಲೀವ್ ಮೇನು ಏನಕ್ಕಂದ್ರೆ ಫ್ಲವರ್ ಬಂದಿರುತ್ತಲ್ಲ, ಸೊ ಫ್ಲವರ್ ಕರೆಕ್ಟ್ ಆಗಿ ಆ ಏನ್ ನಮ್ದು ಸ್ಲೀವ್ ಅಟ್ಯಾಚ್ ಆಗಿರುತ್ತೆ, ಶೋಲ್ಡರ್ ಶೋಲ್ಡರ್ ನೇರ ಕೆಳಗಡೆ ಸ್ಲೀವ್ ಸೆಂಟರ್ ಅಲ್ಲಿ ಬರ್ಬೇಕು. ಕೆಲವ್ರು ಏನ್ ಮಾಡಿರ್ತಾರೆ, ಕೆಲವರು ತಪ್ಪು. ಸೊ ಕೆಲವು ಹೇಳ್ಕೊಟ್ಟು ಇರೋದಿಲ್ಲ ಬಿಗಿನರ್ಸ್ಗೆ. ಆ ಅವಾಗ ಏನ್ ಮಾಡ್ತಾರೆ, ಸುಮ್ನೆ ಏನೋ ಈ ರೀತಿ ಇಟ್ಬಿಟ್ಟು ನೋಡಿ ಈ ರೀತಿ ಹಾಕೊಳ್ತಾರೆ. ಮಿಕ್ಕಿರುವಂತ ಬಟ್ಟೆ ಮೇಲೆ ಈ ರೀತಿ ಸೆಂಟರ್ ಮಾಡ್ಕೊಂಡು ಈ ರೀತಿ ಹಾಕೊಳ್ತಾರೆ. ಈ ರೀತಿ ಹಾಕೊಂಡು ಇದ್ರ ಮೇಲೆ ಏನ್ ಸ್ಲೀವ್ ಕಟಿಂಗ್ ಮಾಡಿರ್ತಾರೆ ಅದನ್ನ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದು ಮಾಡುವಂತ ತಪ್ಪು. ಇದು ನಾರ್ಮಲ್ ಬ್ಲೌಸ್ ಅಲ್ಲಿ ನಾವು ಮಾಡ್ತೀವಿ, ಅದ್ರಲ್ಲಿ ಯಾವುದೇ ಎಂಬ್ರಾಯ್ಡ್ರಿ ಇರಲ್ಲ, ಸೊ ನಡೆಯುತ್ತೆ. ಬಟ್ ಇದ್ರಲ್ಲಿ ಆ ರೀತಿ ಆಗಲ್ಲ. ಸೊ ಫಸ್ಟು ಇದನ್ನ ಯಾವ ರೀತಿ ಹಾಕೊಳ್ಬೇಕು ಅಂತ ಅಂದ್ರೆ ನೋಡಿ, ಈ ಎಂಬ್ರಾಯ್ಡ್ರಿ ಏನಿದೆ, ಈ ಎಂಬ್ರಾಯ್ಡ್ರಿ ಎರಡು ಒಂದರದ ಮೇಲೆ ಕೂತ್ಕೊಂಡಿದ್ಯಾ ಚೆಕ್ ಮಾಡ್ಕೊಳ್ಬೇಕು. ನೋಡಿ ಕರೆಕ್ಟಾಗಿ ಇದು ಕೂತ್ಕೊಂಡಿದೆ, ನೀವು ಕೂರ್ಸ್ಕೊಬೇಕು. ಓಕೆನಾ? ಈ ರೀತಿ ಕೂರ್ಸ್ಕೊಬೇಕು. ಸೊ ಈ ಏನಿದೆ ಇದು, ಇದ್ರ ಮೇಲೆ ನೀವು ಈ ರೀತಿ ಒಂದು ಮಾರ್ಕ್ ಹಾಕೊಂಡ್ಬಿಡಿ. ಸೆಂಟರ್ಗೆ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಬೇಕು. ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಸ್ಲೀವ್ ತಗೊಳ್ಳಿ ಒಂದ್ ಯಾವ್ದಾದ್ರು. ಈ ಏನ್ ನಾಚ್ ಹೊಡ್ಕೊಂಡಿರ್ತೀವಿ, ಸೆಂಟರ್ ನಾಚ್ ಹೊಡ್ಕೊಂಡಿರ್ತೀವಿ, ಸೊ ಅದ್ರ ನೇರದಲ್ಲಿ ಕೆಳಗಡೆನೂ ಒಂದು ನಾಚ್ ಹೊಡ್ಕೊಂಬಿಡಿ. ನೋಡಿ ಇಲ್ಲಿ ಒಂದು ನಾಚ್ ಹೊಡ್ಕೊಳ್ಳಿ. ನಾವು ಸ್ಲೀವ್ ಕಟಿಂಗ್ ಮಾಡುವಾಗ ಇಲ್ಲಿ ನಾಚ್ ಹೊಡೆದೇ ಹೊಡೆದಿರ್ತೀವಿ, ಆಯ್ತಾ? ಇಲ್ಲಿ ಹೊಡ್ಕೊಂಡಿರಲ್ಲ. ಸೊ ಈ ಎಂಬ್ರಾಯ್ಡ್ರಿ ಬ್ಲೌಸ್ಗೆ ನೀವು ಇಲ್ಲೂ ನಾಚ್ ಹೊಡ್ಕೊಳ್ಬೇಕು. ಈ ನಾಚು ಇಲ್ಲಿ ಏನ್ ನಾವು ಸೆಂಟರ್ ಲೈನ್ ಹಾಕಿರ್ತೀವಿ, ಹಾಗೆ ಇಲ್ಲಿ ಹಾಕಿರ್ತೀವಿ, ಆ ನಾಚ್ ಅದ್ರ ಮೇಲೆ ಕೂತ್ಕೊಬೇಕು. ನೋಡಿ ಕರೆಕ್ಟಾಗಿ ಕೂತ್ಕೊಂತ ಇದೆ. ಓಕೆನಾ? ಸೊ ಇಲ್ಲಿ ನಮ್ಗೆ ಶಾರ್ಟೇಜ್ ಬರ್ತಾ ಇದೆ. ಸೊ ಇದಕ್ಕೆ ನೀವು ಎಕ್ಸ್ಟ್ರಾ ಈ ಸ್ಲೀವ್ಗೆಲ್ಲ ಕಟ್ಕೊಳ್ಳೋದನ್ನ ಸುಮಾರಷ್ಟು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಆ ರೀತಿ ನೀವು ಎಕ್ಸ್ಟ್ರಾ ಕಟ್ಕೊಳ್ಬೇಕು. ಓಕೆನಾ? ಸೊ ಇಲ್ಲಿ ಯಾವುದೇ ನಾನು ಶೇಪ್ನ ಕಟ್ ಮಾಡಲ್ಲ, ಜಸ್ಟ್ ನಾನು ಸ್ಟ್ರೈಟ್ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಕಟ್ ಮಾಡ್ಕೊಂಡು ಸೆಂಟರಲ್ಲಿ ಕಟ್ ಮಾಡ್ಕೊಂಡು ಎರಡು ಪೀಸ್ ಮಾಡ್ಕೊಂಬಿಡೋಣ. ಸೊ ಎಕ್ಸಾಕ್ಟ್ ಆಗಿ ಬರುತ್ತೆ. ಸ್ಟಿಚಿಂಗ್ ಮಾಡೋವಾಗ್ಲೂ ಅಷ್ಟೇ ಇದು ಎಲ್ಲ ಗಮನಿಸಿ ನೀವು ಸ್ಟಿಚಿಂಗ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ನಾನು ಸ್ಟಿಚಿಂಗ್ ಹೇಳ್ತಾ ಇಲ್ಲ, ನಾನು ಯಾವ ರೀತಿ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ಈಸಿ ವೇ, ಟ್ರಿಕ್ಸ್ ಉಪಯೋಗಿಸಿ ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಮಾಡೋದು. ನಾರ್ಮಲ್ ಬ್ಲೌಸ್ಗಿನ್ನ ಇದು ಬೇಗ ಸ್ಟಿಚ್ ಮಾಡ್ಬೋದು. ನೋಡಿ ಗಮನಿಸಿ, ನಾ ಯಾರು ಎಂಬ್ರಾಯ್ಡ್ರಿ ಬ್ಲೌಸ್ ಸ್ಟಿಚ್ ಮಾಡ್ತಿರ್ ಆಲ್ರೆಡಿ ಮಾಡ್ತಿದ್ದೀರಾ, ಸೊ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನಾರ್ಮಲ್ ಬ್ಲೌಸ್ ಈಸಿನ ಎಂಬ್ರಾಯ್ಡ್ರಿ ಬ್ಲೌಸ್ ಈಸಿನ ಅಂತ. ನನ್ನ ಪ್ರಕಾರ ಎಂಬ್ರಾಯ್ಡ್ರಿ ಬ್ಲೌಸ್ ತುಂಬಾನೇ ಈಸಿ, ಬೇಗ ಕೆಲಸ ಮುಗ್ದೋಗುತ್ತೆ. ಸೊ ಇಲ್ಲೇನ್ ಮಿಕ್ಕಿದೆ ಇದನ್ನ ಫ್ರಂಟ್ ಪಟ್ಟಿಗೆ ನಾವು ಕಟಿಂಗ್ ಮಾಡ್ಕೊಳ್ತೀನಿ.
ಸೊ ಫ್ರಂಟ್ ಪಟ್ಟಿಗಿದು ಸರಿಯಾಗತ್ತೆ. ಸೊ ಇದಿಷ್ಟು ನಮ್ಮ ಎಂಬ್ರಾಯ್ಡ್ರಿ ಬ್ಲೌಸ್ನ ಕಟಿಂಗ್ ಡೀಟೇಲ್ಸ್. ಮೇಯ್ನ್ ನೀವು ಇದರಲ್ಲಿ ಗಮನಿಸಬೇಕಾಗಿರುವಂಥದ್ದು, ನಾನು ಇದಕ್ಕೆ ಮಾಡ್ತಾ ಇರುವಂತಹ charge three hundred rupees embroidery ಮಾಡ್ಲಿಕ್ಕೆ ನಾನು ಕೊಟ್ಟಿದ್ದು. ನಾನು ಚಾರ್ಜ್ ಮಾಡ್ತಾ ಇರೋದು ತೌಸಂಡ್ ಟೂ ಹಂಡ್ರೆಡ್. ಒಂದೊಂದ್ಸರಿ ಎಂಬ್ರಾಯ್ಡ್ರಿ ಕೆಲಸಕ್ಕಿಂತ ಟೈಲರ್ ಕೆಲಸ ಬೆಸ್ಟ್, ಬೇಗನೂ ಆಗುತ್ತೆ. ಸೊ ಎಂಬ್ರಾಯ್ಡ್ರಿ ಮಾಡಲಿಕ್ಕೆ ನೋಡಿ, ಇದೆಲ್ಲದಕ್ಕೂ ಅವ್ರು ಇನ್ವೆಸ್ಟ್ ಮಾಡಬೇಕು, ಇದೆಲ್ಲದಕ್ಕೂ ಇನ್ವೆಸ್ಟ್ ಮಾಡಬೇಕು. ಬ್ಲೌಸ್ ಏನು ಸ್ಟಿಚ್ ಮಾಡ್ತೀವಿ ಅದೇ ಟೈಮಿಂಗ್ ಕೂಡ ಅಲ್ಲೂ ಕೂಡ ಆಗುತ್ತೆ, ಒಂದೊಂದ್ಸರಿ ಅಲ್ಲಿ ಎಕ್ಸ್ಟ್ರಾನೂ ಆಗುತ್ತೆ. ಬೆಸ್ಟ್ ಟೈಲರಿಂಗ್ ಕೆಲಸ. ಯಾರ್ಯಾರೆಲ್ಲ ಟೈಲರಿಂಗ್ ಫೀಲ್ಡ್ ಬಂದಿಲ್ಲ, ದಯವಿಟ್ಟು ಟೈಲರಿಂಗ್ ಫೀಲ್ಡ್ ಬನ್ನಿ. ಎಂಬ್ರಾಯ್ಡ್ರಿ ಕಲಿಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಕಲ್ತ್ಕೊಳ್ಳಿ. ಅದಕ್ಕಿಂತ ನಮ್ಮ ಟೈಲರಿಂಗ್ ಕೆಲಸ easy. So three hundred rupees ಕೊಡ್ತಾ ಇದ್ದೀನಿ, ನಾನು ಚಾರ್ಜ್ ಮಾಡ್ತಾ ಇರೋದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್, ಓಕೆನಾ? ನೈನ್ ಹಂಡ್ರೆಡ್, ಒಂಬೈನೂರು ರೂಪಾಯಿ ನನಗೆ ಇಲ್ಲಿ ಲಾಭ ಸಿಗುವಂಥದ್ದು. ಸೊ ಮೈಂಡಲ್ಲಿ ಇಟ್ಕೊಳ್ಬೇಕು, ನಮಗೆ ಕಡಿಮೆ ಸಮಯದಲ್ಲಿ ನಾವು ಯಾವುದು ಜಾಸ್ತಿ ಕೆಲಸ ಮಾಡೋಕ್ಕಾಗತ್ತೆ, ಯಾವುದರಿಂದ ನಾವು ಜಾಸ್ತಿ ಅರ್ನ್ ಮಾಡೋಕ್ಕಾಗತ್ತೆ. ಸೊ ಅದ್ರ ಬಗ್ಗೆ ನಾವು ಥಿಂಕ್ ಮಾಡಬೇಕು. ಬರೀ ಟೈಲರಿಂಗ್ ಅಂತ ಅಲ್ಲ, ನೀವು ಯಾವುದೇ ಫೀಲ್ಡ್ ಹೋಗಿ ಎಷ್ಟು ಕಡಿಮೆ ಸಮಯ ತಗೊಳುತ್ತೆ, ಸೊ ಅದರಲ್ಲಿ ನಾವು ಎಷ್ಟು ಜಾಸ್ತಿ ಅರ್ನ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ಯೋಚನೆ ಮಾಡಿ ನಾವು ಯಾವುದೇ ಒಂದು ಫೀಲ್ಡ್, ಕೆಲಸದ ಫೀಲ್ಡ್ ತಗೊಳ್ಬೇಕಾದ್ರೆ ಯೋಚನೆ ಮಾಡಿ ತಗೊಳ್ಬೇಕು. ಸೊ I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ. ಯಾರ್ಯಾರೆಲ್ಲ ಎಂಬ್ರಾಯ್ಡ್ರಿ ಬ್ಲೌಸ್ ಆಲ್ರೆಡಿ ಸ್ಟಿಚ್ ಮಾಡ್ತಾ ಇದ್ದೀರಾ, ಎಂಬ್ರಾಯ್ಡ್ರಿ ಬ್ಲೌಸ್ ಈಸಿನಾ ನಾರ್ಮಲ್ ಬ್ಲೌಸ್ ಈಸಿನಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ blouse back neck design course ಶುರು ಆಗ್ತಾ ಇದೆ. ಸೊ ಅಂಥವರೆಲ್ಲ ಜಾಯ್ನ್ ಆಗಕ್ಕೆ ಇಂಟ್ರೆಸ್ಟ್ ಇದ್ರೆ ಬೇಗ ಜಾಯ್ನ್ ಆಗ್ಬೋದು. ಸೊ ನಂದು ಇನ್ನೊಂದು ಚಾನಲ್ ವಿ ಅಪ್ಡೇಟ್, ಸೊ ಇದು ನನ್ನ ಇನ್ನೊಂದು ಚಾನಲ್. ಸೊ ಅದರಲ್ಲಿ ನಿಮಗೆ ಹೋಲ್ಸೇಲ್ ಸ್ಯಾರೀಸ್ ಡೀಟೇಲ್ಸ್ ಸಿಗುತ್ತೆ. ಸೊ ಮನೆಯಲ್ಲೇ ಕೂತ್ಕೊಂಡು ನೀವು ಬೈ ಮಾಡ್ಬೋದು, ಕೊರಿಯರ್ ಫೆಸಿಲಿಟಿನೂ ಇದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ ಬರುವಂತಹ ದಿನಗಳಲ್ಲಿ. ಇನ್ನು ಯಾರ್ಯಾರೆಲ್ಲ ವಿ ಅಪ್ಡೇಟ್ ನಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಸೊ ನೋಡಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಚಾನಲ್ಗೆ ಹೋಗುತ್ತೆ. ಅಲ್ಲಿ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಅಥವಾ ನೀವೇ ಯೂಟ್ಯೂಬ್ ಸರ್ಚಿಂಗ್ ಲಿಸ್ಟಲ್ಲಿ ಹೋಗಿ ನೀವು ಸರ್ಚ್ ಮಾಡಿದ್ರೆ ವಿ ಅಪ್ಡೇಟ್ ಅಂತೇಳಿ ಸರ್ಚ್ ಮಾಡಿದ್ರೆ ಖಂಡಿತ ನಿಮ್ಗೆ ಅಲ್ಲೂ ಸಿಕ್ಕತ್ತೆ, ಓಕೆನಾ? ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.